ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. Happy Ganesh Chaturthi to all. So ಇವತ್ತು ನಾನು ಗಣೇಶ್ ಚತುರ್ಥಿ ಸ್ಪೆಷಲ್ ಮೋದಕ್ ಮಾಡ್ತಾಯಿದ್ದೀನಿ. ನಾನು ಮೈದಾ ಮೋದಕ್ ಮಾಡ್ತಾಯಿದ್ದೀನಿ. ಸೊ ಅದರಲ್ಲಿ ನಾನು ಹೇಗೆ ಮಾಡ್ತೀನಿ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಸೊ ನಾನು ಮೈದಾ ತೊಗೊಂಡಿದ್ದೀನಿ, ಅದರಲ್ಲಿ ಆಯಿಲ್ ಹಾಕ್ಕೊಂಡಿದ್ದೀನಿ ಮತ್ತು ಒಂದು ಚುಟ್ಕಿ ಅಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ನಾನು ನೀರಾಕಿ ಅದನ್ನು ಕಲಿಸ್ಕೊತೀನಿ. ನೀಟಾಗಿ ಕಲಿಸ್ಕೋಬೇಕು. ಹೇಗೆ ಅಂದರೆ ನಾವು ಒಬ್ಬಟ್ಟಿಗೆ ಕಲಿಸ್ಕೋತೀವಲ್ಲ, ಆ ಥರ ಕಲಸಿ ನಾವು ಅದನ್ನು ಇಟ್ಬಿಡಬೇಕು. ಸೊ ನೆಕ್ಸ್ಟ್ ನಾನು ಅದನ್ನು ನೀಟಾಗಿ ಕಲಸಿ ಒಂದು ಹಾಫ್ ಆನ್ ಅವರ್ ಅದನ್ನು ನಾನು ಇಟ್ಬಿಡ್ತೀನಿ. ನೆಕ್ಸ್ಟ್ ನಾನು ಮೋದಕ್ಕೊಳಗೆ ಸ್ಟಫಿಂಗ್ ಮಾಡ್ತೀವಲ್ವಾ, ಸೊ ನಾನು ಡ್ರೈ ಫ್ರೂಟ್ಸು ಮತ್ತು ಏನೇನು ಹಾಕ್ತೀನಿ ಅಂಥೇಳಿ, ಯಾವ ಥರ ಸ್ಟಫಿಂಗ್ ಮಾಡ್ತೀನಿ ಅಂಥೇಳಿ ನಿಮಗೆ ನಾನು ತೋರಿಸ್ಕೊಡ್ತೀನಿ. ಸೊ ನನ್ನ ಚಾನಲಲ್ಲಿ ಯಾರ್ಯಾರು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಸೊ ನೆಕ್ಸ್ಟ್ ನಾನು 2 ಕಪ್ ರವೆ ತೊಗೊಂಡಿದ್ದೀನಿ, ಆಮೇಲೆ ಬಾದಾಮಿ ತೊಗೊಂಡಿದ್ದೀನಿ, ಆಮೇಲೆ ಕಾಜು ತೊಗೊಂಡಿದ್ದೀನಿ, ಆಮೇಲೆ ಡ್ರೈ ಕೊಕೊನೆಟ್ ತೊಗೊಂಡಿದ್ದೀನಿ. ಸೊ ನಾನಿಲ್ಲಿ ರವೆನ ಹುರಿತಾ ಇದ್ದೀನಿ. ರವೆದು ಹಸಿ ಸ್ಮೆಲ್ ಹೋಗುವವರೆಗೂ ರವೆನ ಚೆನ್ನಾಗಿ ಹುರ್ಕೋಬೇಕು. ನಾನಿಲ್ಲಿ 2 ಕಪ್ ರವೆ ತೊಗೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ರವೆ ಗೋಲ್ಡನ್ ಬ್ರೌನ್ ಆಗುತ್ತೆ ನಾನು ಅದನ್ನು ಹುರ್ಕೊಂಡಿದ್ದೀನಿ. ಸೊ ನಾನು ನೆಕ್ಸ್ಟ್ ಇಲ್ಲಿ ಡ್ರೈ ಕೊಕೊನಟ್ ತೊಗೋತೀನಿ. ಅದನ್ನು ಆ ಥರನೇ ರವೆ ಹೇಗೆ ನಾವು ಅದನ್ನು ಹುರ್ಕೊಂಡ್ವಲ್ಲ, ಆ ಥರನೇ ಡ್ರೈ ಕೊಕೊನಟನ್ನು ನಾವು ನೀಟಾಗಿ ಹುರ್ಕೋಬೇಕು. ನಾನು ನಿಮಗೆ ಇವತ್ತು ಡ್ರೈ ಕೊಕೊನಟ್ಟು ಮೋದಕ ತೋರಿಸ್ತಾ ಇದ್ದೀನಿ. ನೀವು ಈ ಥರನೇ ಹಸಿ ಕೊಕೊನಟ್ಟು ಹಾಕ್ಬೋದು, ಮತ್ತು ಹೂರಣ ಇರ್ತದಲ್ವ, ಅದರಿಂದನೂ ಮಾಡ್ಬೋದು. ತುಂಬ ಈಸಿ ಇದೆ ರೆಸಿಪಿ. ಸೊ ಪ್ಲೀಸ್ ಪೂರ್ತಿ ನೋಡಿ, ಸ್ಕಿಪ್ ಮಾಡಬೇಡಿ. ನೀವು ಮನೇಲಿ ಟ್ರೈ ಮಾಡಿ ಮತ್ತು ಹೇಗಿದೆ ಅಂತ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಸೊ ನಾನಿಲ್ಲಿ 3 ಟೇಬಲ್ ಸ್ಪೂನ್ ತುಪ್ಪ ಹಾಕೋತಾ ಇದ್ದೀನಿ. ಅದರಲ್ಲೇ ನಾನು ಡ್ರೈ ಫ್ರೂಟ್ಸ್ನ ಹುರಿತೀನಿ. ಬಾದಾಮಿ, ಕಾಜು ಎಲ್ಲ ಹುರಿದು ಅದರಲ್ಲಿ ನಾನು ಯಾವ್ಯಾವುದು ಪದಾರ್ಥಗಳನ್ನು ನಾನು ಹುರ್ಕೊಂಡಿದ್ದಲ್ವ, ಫಸ್ಟು ಫ್ರೈ ಮಾಡ್ಕೊಂಡಿದ್ದೆ ಅಲ್ವಾ, ಅದನ್ನು ನಾನು ಅದರಲ್ಲಿ ಹಾಕ್ತೀನಿ. ಆನಂತರ ನಾನು ಸಕ್ಕರೆನ ಅಲ್ಲಿ ಮಿಕ್ಸ್ ಮಾಡ್ತೀನಿ. ಆಯಿತಾ ಫ್ರೆಂಡ್ಸ್? ಸೊ ನಾನಿಲ್ಲಿ ಈಗ ಡ್ರೈ ಫ್ರೂಟ್ಸ್ ಹಾಕ್ತಾಯಿದ್ದೀನಿ. ನಿಮಗೆ ಯಾವ ಥರದ ಡ್ರೈ ಫ್ರೂಟ್ಸ್ ಇಷ್ಟ ಆಗುತ್ತೆ ಆ ಥರದ ಡ್ರೈ ಫ್ರೂಟ್ಸ್ಗಳು ನೀವು ಇದರಲ್ಲಿ ಹಾಕ್ಬೋದು. ಸೊ ನಾನಿಲ್ಲಿ ಎರಡೇ ಎರಡು ಡ್ರೈ ಫ್ರೂಟ್ಸ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ನೋಡಿ ಫ್ರೆಂಡ್ಸ್, ಇದನ್ನು ಚೆನ್ನಾಗಿ ನಾವು ಇದನ್ನು ಗೋಲ್ಡನ್ ಬ್ರೌನ್ ಆಗುವವರೆಗೂ ನಾವು ಇದನ್ನು ಹುರ್ಕೋಬೇಕು. ನೆಕ್ಸ್ಟ್ ಹುರ್ಕೊಂಡು ನಾವು ಏನೇನು ಫ್ರೈ ಮಾಡ್ಕೊಂಡಿದ್ದು ಇರ್ತೀವಲ್ವ, ಅದೆಲ್ಲ ಇದರಲ್ಲಿ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ಆವಾಗ ಎಲ್ಲ ಕ್ವಾಂಟಿಟಿಗಳು ಚೆನ್ನಾಗಿರುತ್ತೆ ಮತ್ತು ಟೇಸ್ಟು ಚೆನ್ನಾಗಿ ಬರುತ್ತೆ.
ಸೊ ಡ್ರೈ ಫ್ರೂಟ್ಸ್ ಎಲ್ಲ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗಿದೆ. ನೆಕ್ಸ್ಟ್ ನಾನು ಇದರಲ್ಲಿ ಕೊಕೊನೆಟ್, ಡ್ರೈ ಕೊಕೊನೆಟ್, ನೆಕ್ಸ್ಟ್ ನಾನೇನು ಹುರ್ಕೊಂಡಿದ್ದೆಲ್ಲ ಚಿರೋಟಿ ರವೆ, ನೆಕ್ಸ್ಟು ಡ್ರೈ ಫ್ರೂಟ್ಸ್ಗಳು, ಮತ್ತು ನಮಗೆ ಎಷ್ಟು ಸ್ವೀಟಾಗಿ ಬೇಕು ಅಷ್ಟು ನಾವಿಲ್ಲಿ ಸಕ್ಕರೆನ ಯೂಸ್ ಮಾಡ್ಬೋದು. ನಾನಿಲ್ಲಿ 2 ಕಪ್ ರವೆಗೆ ನಾನು ಇಲ್ಲಿ 1.5 ಕಪ್ಪಷ್ಟು ಸಕ್ಕರೆನ ಹಾಕಿದ್ದೀನಿ. ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ ನಂತರ ಒಂದು ಸ್ವಲ್ಪ ಹೊತ್ತು ಹಾಗೆ ಗ್ಯಾಸ್ ಆನ್ ಇರಬೇಕು, ಯಾಕಂದರೆ ತುಪ್ಪ ಇರುತ್ತೆ ಅಲ್ವಾ, ಅದು ಎಲ್ಲ ಕಡೆಯೂ ನೀಟಾಗಿ ಆಗಬೇಕು. ಆವಾಗ ಅದರದ್ದು ಸ್ಮೆಲ್ ಚೆನ್ನಾಗಿ ಬರುತ್ತೆ. ಸೊ ನೋಡಿ ಫ್ರೆಂಡ್ಸ್, ಇದು ನಂದು ಮೋದಕದಲ್ಲಿ ನಾನು ಏನು ಸ್ಟಫಿಂಗ್ ಮಾಡಬೇಕಂತೀನಲ್ವ, ಅದನ್ನು ನಾನು ಈಗ ರೆಡಿ ಮಾಡ್ಕೋತಾ ಇದ್ದೀನಿ. ನಾನು ಇದರಲ್ಲಿ ಏಲಕ್ಕಿ ಪುಡಿನೂ ಹಾಕಿದ್ದೀನಿ, ನೀವು ಹಾಕಿ. ಎಲ್ಲನೂ ನೀಟಾಗಿ ಮಿಕ್ಸ್ ಮಾಡಿ, ಎಲ್ಲ ಬಿಸಿ ಇರುತ್ತೆ ಅಲ್ವಾ, ಸೊ ಅದನ್ನು ಒಂದು 5 ನಿಮಿಷ ರೆಸ್ಟಲ್ಲಿ ನಾವು ಇಡಬೇಕು. ಸೊ ಎಲ್ಲ ಕೂಲ್ ಆದಮೇಲೆ ಈ ಕಡೆ ಸೈಡ್ ನಾನು ಏನು ಹಿಟ್ಟನ್ನ ಇಟ್ಟಿದ್ದೆ ಅಲ್ವಾ, ಅದು ನೀಟಾಗಿ ರೆಸ್ಟ್ ಆಗಿದೆ ಹಿಟ್ಟು. ಇವಾಗ ಮೋದಕ ಮಾಡೋಕ್ಕೆ ರೆಡಿ ಆಗುತ್ತೆ. ಸೊ ನಾನಿಲ್ಲಿ ಚಿಕ್ಕದು ನಾವು ಪೂರಿ ಮಾಡ್ತೇವಲ್ವಾ, ಆ ಪೂರಿ ಟೈಪೇ ನಾನು ಗೋಲ್ ಮಾಡ್ಕೊಂಡಿದ್ದೀನಿ. ಹಿಟ್ಟನ್ನ ತಗೊಂಡು ನಾನು ಅದನ್ನು ಲಟ್ಟಣಿಗೆಯಲ್ಲಿ ಲಟಾಯಿಸ್ತೀನಿ. ಲಟಾಯಿಸಿ ಅದರಲ್ಲಿ ನಾನು ಹೇಗೆ ಸ್ಟಫಿಂಗ್ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ತುಂಬ ಈಸಿ ಇದೆ ಫ್ರೆಂಡ್ಸ್, ನೀವು ಮನೆಯಲ್ಲಿ ಟ್ರೈ ಮಾಡಿ. ಸೊ ನಾನು ಗಣೇಶ ಚತುರ್ಥಿ ಇದೆ ಅಲ್ವಾ, ಸೊ ಅದಕ್ಕೋಸ್ಕರ ನಾನು ಇವತ್ತು ಏನಾದರೂ ಒಂದು ಮಾಡೋದ ಅಂಥೇಳಿ ಈ ರೆಸಿಪಿ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಫ್ರೆಂಡ್ಸ್ ಪ್ಲೀಸ್ ಕಮೆಂಟ್ ಮಾಡಿ ಹೇಗಿದೆ ಅಂತ ಹೇಳಿ, ನೀವು ಮನೇಲಿ ಟ್ರೈ ಮಾಡಿ, ಓಕೆನಾ ಫ್ರೆಂಡ್ಸ್. ಸೊ ನೋಡಿ ಫ್ರೆಂಡ್ಸ್, ನಾನು ಪೂರಿ ಥರನೇ ಶೇಪಾಗಿ ನಾನು ತೊಗೋತಾ ಇದ್ದೀನಿ. ಇದರಿಂದ ಏನಾಗುತ್ತೆ ಅಂದರೆ, ನಾನು ಇವತ್ತು ಹಬೆಯಲ್ಲಿ ನಾನು ಬೇಯಿಸ್ತಿಲ್ಲ, ಹಬೆಯಲ್ಲಿ ನಾನು ಮಾರ್ನಿಂಗ್ ಬೇಯಿಸ್ತೀನಿ. ಸೊ ನಾನು ಇವತ್ತು ಫ್ರೈ ಮಾಡಿಕೊಂಡು ಮೋದಕ ಮಾಡ್ತಾಯಿದ್ದೀನಿ. ತುಂಬ ಈಸಿ ಇದೆ, ಇದರಲ್ಲಿ ಏನು ವರಿ ಮಾಡ್ಕೊಳ್ಳೋದಿಲ್ಲ. ಹೇಗೆ ನಾವು ಪೂರಿನ ಲಟ್ಟಿಸ್ತೀವಿ ಆ ಥರ ಲಟ್ಟಿಸ್ಕೋಬೇಕು ನೀಟಾಗಿ. ಆಮೇಲೆ ಕೈ ಮೇಲೆ ಇಟ್ಕೋಬೇಕು. ಆಮೇಲೆ ನಮಗೆ ಎಷ್ಟು ಅದರಲ್ಲಿ ನಾವು ಮಿಕ್ಸ್ ಮಾಡ್ತೀವಿ ಸ್ಟಫಿಂಗ್ನ, ಅಷ್ಟು ಸ್ಟಫಿಂಗ್ನ ತೊಗೊಂಡು ಒಂದು ಕೈಯಲ್ಲಿ ನಾವು ಅದನ್ನು ರೌಂಡ್ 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 ಮಾಡ್ಕೊತಾ ಈ ಕಡೆ ಸೈಡಿಂದ ನಾವು ಮೋಮೋಸ್ ಟೈಪ್ ಅದನ್ನು ನಾವಿಲ್ಲಿ ಶೇಪ್ ಬರುವವರೆಗೂ ನಾವು ಅದನ್ನು ರೌಂಡ್ ಮಾಡಬೇಕು. ಸೊ ನೋಡಿ ಫ್ರೆಂಡ್ಸ್, ನಾನು ಎಷ್ಟು ಈಸಿಯಾಗಿ ತೋರಿಸ್ಕೊಟ್ಟಿದ್ದೀನಿ ಯಾವ ಥರ ಒಳಗಡೆಯಿಂದ ಫೋಲ್ಡ್ ಮಾಡಬೇಕಂತ. ಸೊ ನಾನು ಒಂದು ಮಾಡಿ ತೋರಿಸಿದ್ದೀನಿ. ನೀವು ಈ ಥರನೇ ನಿಮ್ಗೆ ಎಷ್ಟು ಬೇಕು ಮೋದಕಗಳು ಅಷ್ಟು ಮಾಡ್ಕೊಳ್ಳಿ. ನೆಕ್ಸ್ಟ್ ನಾನು ಈ ಕಡೆ ಸೈಡು ಕಡಾಯಿ ಇಟ್ಟಿದ್ದೀನಿ, ಎಣ್ಣೆ ಕಾಯಿಸಿದ್ದೀನಿ. ಸೊ ಎಣ್ಣೆ ತುಂಬ ಹೈ ಫ್ಲೇಮಲ್ಲಿ ಇರಬಾರ್ದು, ಯಾಕಂದರೆ ಹೈ ಫ್ಲೇಮಲ್ಲಿ ಇದ್ದರೆ ಒಳಗಡೆ ಎಲ್ಲ ಹಸಿ ಹಸಿ ಆಗಿರ್ತದೆ. ಸೊ ಒಂದು ಸ್ವಲ್ಪ ಎಣ್ಣೆ ಲೋ ಫ್ಲೇಮಲ್ಲಿದ್ದು ನಾವು ಅದನ್ನು ನೀಟಾಗಿ ಕರಿಬೇಕು. ಸೊ ನಾನೆಲ್ಲ ಮೋದಕಗಳನ್ನು ಕರಿತಾ ಇದ್ದೀನಿ. ಸೊ ನೋಡಿ ಫ್ರೆಂಡ್ಸ್, ಇವತ್ತು ಈಸಿಯಾಗಿ ಮೋದಕ ಹೇಗೆ ಮಾಡೋದನ್ನು ಹೇಳ್ಕೊಟ್ಟಿದ್ದೀನಿ. ಸೊ ನೀವು ಮನೇಲಿ ಟ್ರೈ ಮಾಡಿ ಹೇಗಿದೆ ಅಂತ ಟ್ರೈ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಎಲ್ಲರಿಗೂ ಮತ್ತೊಮ್ಮೆ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. Happy Ganesh Chaturthi. Bye friends.